ಹಲೋ ಫ್ರೆಂಡ್ಸ್, ಇದು ಮಂಗಳವಾರದ ವಿಡಿಯೋ, ಅಂದರೆ ಇವತ್ತಿನ ಬೆಳಗ್ಗೆದೇ ವಿಡಿಯೋನೇ ಇದು. ಬೆಳಗ್ಗೆ ಇವು ರಾಯರ ಪೂಜೆ ಎಲ್ಲ ಮಾಡಿದ್ದೆ. ತುಳಸಿ ನಮ್ಮನೆಯೊಳಗೆ ಅವಲ್ರಿ, ಅದೇ ಕಟ್ ಮಾಡಿ ಹಾಕಿರ್ತೀನಿ ಡೈಲಿ. ಆಮೇಲೆ ಇದು ಶ್ರೀ ಗುಡ್ಡ ಡೈಲಿ ತೆಗಿಯಕತ್ತಿಂದ ನನಗೆ ಭಾಳ ಚಲೋ ಅನಿಸ್ಕತೈತಿ, ಅದಕ್ಕೆ ನಿಮಗೂ ತೋರಿಸ್ದೆ. ಆಮೇಲೆ ಹೊಸ್ತಿಲಿಗೆಲ್ಲ ಈ ಥರ ಅರ್ಶಿಣ ಹಚ್ಚಿ ಡೈಲಿ ನಾನು ತೆಗಿತೀನಿ. ಶಂಖಚಕ್ರ ತೆಗೆದು ಸ್ವಲ್ಪ ನಡುವೆ ಇದು ಆಕಳ ಪಾದೆಲ್ಲ ತೆಗ್ದಿರ್ತೀನಿ, ಲಕ್ಷ್ಮೀ ಪಾದ ತೆಗ್ದಿರ್ತೀನಿ ನೋಡಿರಿ. ಆಮೇಲೆ ಈ ಥರ ಕಾಣಿಸ್ತೈತಿ. ಆಮೇಲೆ ತುಳಸಿ ಗಿಡದ ಹತ್ರನೂ ಒಂದು ಸಿಂಪಲಾಗಿ ಅಷ್ಟೇ ತೆಗ್ದಿರ್ತೀನಿ ರೀ. ಇವತ್ತು ಟೈಮ್ ಆಗಿತ್ತು, ಅದಕ್ಕೆ ಸ್ವಲ್ಪ ಅಷ್ಟೇ ನೋಡಿ ತೆಗ್ದಿದ್ದೀನಿ. ಆಮೇಲೆ ಇವತ್ತು ಅಡುಗೆ ಏನು ಮಾಡಕತ್ತೀನಿ ಅಂದ್ರೆ ಹೆಸ್ರು ಕಾಳು ಪಲ್ಯಕ್ಕೆ ಸ್ವಲ್ಪ ಕಡ್ಲೆ ಪಲ್ಯ ಇತ್ತು, ಅದನ್ನು ಮಿಕ್ಸ್ ಮಾಡಿ ಮಾಡಿ ತೋರ್ಸಾಕತ್ತೀನಿ ರೀ. ಈ ಥರ ಒಣಗ್ಸಿ ನೋಡಿರಿ, ನಮ್ಮ ಅತ್ತೆಯವ್ರು ಕಳಿಸಿದ್ರು, ಒಂದು 4-5 ದಿವ್ಸದ ಹಿಂದೆ ಕಳಿಸಿದ್ರು ಅವರು. ಅದು ಫ್ರೆಶ್ ಇದ್ದಾಗ ತಾಳಸ್ಕೊಂತಿತ್ತೀವಿ, ಅದು ಚಲೋ ಅನಿಸ್ತೈತಿ. ಆಮೇಲೆ ಒಣಗಿದ ಮೇಲೆ ಈ ರೀತಿ ನಾವು ಪಲ್ಯಕ್ಕೆ ಯೂಸ್ ಮಾಡ್ಕೋಬೋದು. ಆಮೇಲೆ ಇದು karchikayiನ ಕಳಿಸಿದ್ರು ಅವರು. ಆತ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಉಪ್ಪು ಹಾಕಿ ಹುರ್ಕೊಂಡೀನಿ ನೋಡಿರಿ. ಆಮೇಲೆ ಈ ಕಡೆ ಹೆಸ್ರು ಕಾಳಿಗೆ ಕುದ್ಸೋಕಿಟ್ಟಿದ್ದೆ ನಾನು. ಈ ಥರ ಫ್ರೈ ಮಾಡ್ಕೋಬೇಕಷ್ಟೇ. ಇದು ಸೈಡಿಗೆಲ್ಲ ತಿನ್ನೋಕೆ ಚಲೋ ಅನಿಸ್ತೈತೆ ರೀ. ಆಮೇಲೆ ಈ ಥರ ಒಣಗಿರೋದಿದೆ ನೋಡಿರಿ ಇದು. ಇದನ್ನು ಒಂದು 15 ಡೇಸ್ವರೆಗೂ ಇಟ್ಕೋಬೋದು ಅನಿಸ್ತೈತೆ ನನಗೆ. ಅಂದ್ರೆ ನಾವು ಜಾಸ್ತಿ ಆ ಥರ ಇಟ್ಕೊಂಡಿರಲ್ಲ, ಜಾಸ್ತಿ ನಮ್ಮ ಅತ್ತೆಯವರು ಈ ವರ್ಷನೇ ಈ ಥರ ಕಳಿಸಿದ್ದು. ಜಾಸ್ತಿ ನಾವು ಅಲ್ಲಿ ಹೋಗಿರ್ತೀವಲ್ಲ, ಅವಾಗೇ ತಿಂದು ಬಂದಿರ್ತೀವಿ. ಇವತ್ತು ಈ ವರ್ಷ ಕಳಿಸಿದ್ರು, ನನಗೆ ಅಷ್ಟೊಂದು ಗೊತ್ತಿಲ್ಲ. ಒಂದು 15 ಡೇಸ್ವರೆಗೆ ಇಟ್ಕೋಬೋದೇನೋ ಅನಿಸ್ತೈತಿ. ಆಮೇಲೆ ಅದಕ್ಕೇನೈತಿ, ಹಸಿಮೆಣ್ಸಿನ್ಕಾಯಿ ಮತ್ತು ಉಪ್ಪು, ಆಮೇಲೆ ಬೆಳ್ಳುಳ್ಳಿ, ಕರಿಬೇವು, ಇದು ಕೊತ್ತಂಬರಿನ ಸ್ವಲ್ಪ ಕಲ್ಲೊಳಗೆ ಜಜ್ಕೋಬೇಕಾಗ್ತೈತಿ ಇದನ್ನು. ಈ ಆಗಲ್ಲ ಅಂದ್ರೆ ಕಲ್ಲೊಳಗೆ ಜಜ್ಕೋದಿಲ್ಲ ಅಂದ್ರೆ ಮಿಕ್ಸರ್ ಒಳಗೆ ಹಾಕ್ಕೋಬೋದು. ಇದನ್ನು ಪೇಸ್ಟ್ ರೆಡಿ ಮಾಡಿ ಇಟ್ಕೋಬೇಕು. ಮಾಡಿಟ್ಕೊಂಡು ಕೇಶಿ ಇದನ್ನೇನು ಒಣಗಿದ್ದಿತ್ತಲ್ರಿ, ಇದನ್ನು ಸ್ವಲ್ಪ ನೀರೊಳಗೆ ನಾನು ಇದು ಮಾಡ್ಕೋತೀನಿ, ಕ್ಲೀನಾಗಿ ತೊಳ್ಕೊತೀನಿ. ತೊಳ್ಕೊಂಡು ಸ್ವಲ್ಪ ನೀರು ಇಲ್ಲದೇ ಇರಂಗನೇ ಹಿಂಡ್ಕೊಂಡು ತೆಗೆದಿಟ್ಕೋಬೇಕಾಗ್ತೈತಿ. ಚಲೋ ಅನಿಸ್ತೈತಿ. ಇದೊಂಥರ ಪಲ್ಯ ಚಲೋ ಅನಿಸ್ತೈತಿ ರೀ. ರೊಟ್ಟಿ ಜೋಡಿ ಹತ್ರ ಫುಲ್ ಕಾಂಬಿನೇಷನ್ನು. ಈ ಕಡೆ ಉತ್ತರ ಕರ್ನಾಟಕದವ್ರಿಗೆ ಎಲ್ಲರಿಗೂ ಗೊತ್ತಿರ್ತೈತೆ ಅನಿಸ್ತೈತಿ ಈ ರೆಸಿಪಿ. ಆಮೇಲೆ ಈ ಕರ್ಚಿಕಾಯಿ ರೆಡಿ ಆಗೈತ್ರಿ. ಆಮೇಲೆ ಇದು ಹಸಿಮೆಣ್ಸಿನ್ಕಾಯಿ ಚಟ್ನಿನೂ ರೆಡಿ ಆಗೈತಿ. ಈಗೇನೈತಿ ಒಗ್ಗರಣೆ ಹೊಡಿಬೇಕು. ಹೆಸರು ಕಾಳು ಕುದ್ದವ್ರಿ. ಹೆಸರು ಕಾಳು ಇಷ್ಟೇ ನಾನು ಕುದಿಸ್ಕೊಂಡಿರೋದು, ಜಾಸ್ತಿ ಫುಲ್ಲು ಕುದಿಸ್ಕೊಳಕ್ಕೆ ಹೋಗಬಾರ್ದು. ಇದಕ್ಕಿಂತ ಸ್ವಲ್ಪ ಇನ್ನೂ ಕಾಳು ಕಾಳು ಇರಂಗನೇ ಕೆಲವ್ರು ಜಾಸ್ತಿ ಮಾಡೋದು. ನಾನಂತೂ ಇಷ್ಟೇ ಮಾಡಿರ್ತೀನಿ. ಇದಕ್ಕೆ ಒಗ್ಗರಣೆಗೆ ಏನು ಜಾಸ್ತಿ ಏನಿದೆ ಇರಲ್ಲ, ಸಿಂಪಲ್ಲಾಗಿ ಸ್ವಲ್ಪ ಎಣ್ಣೆ ಆಮೇಲೆ ಜೀರಿಗೆ ಹಾಕಿ ಮಾಡ್ತೀನಿ ನೋಡಿರಿ. ಇದು ಪೇಸ್ಟ್ ಮಾಡಿರ್ತೀವಲ್ಲ, ಆ ಪೇಸ್ಟ್ನ ಹಾಕಿ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಆಯ್ತು ರೀ. ಇದು ಇನ್ಸ್ಟಂಟಾಗಿ ಮಾಡ್ಕೋಬೋದು, ಚಲೋ ಅನಿಸ್ತೈತೆ ರೀ. ಆಮೇಲೆ ರೊಟ್ಟಿ ಜೋಡಿ ಚಲೋ ಅನಿಸ್ತೈತೆ ರೀ ಇದು. ಒಂದ್ಸರಿ ಟ್ರೈ ಮಾಡಿರಿ ಯಾರಿಗಾದ್ರೂ ಈ ಥರ ಇದು ಪಲ್ಯ ಸಿಕ್ಕಿದ್ರೆ.
ಈ ಥರ ಎಲ್ಲ ಹಾಕ್ಕೊಂಡು ಚೆಂದ ಮಿಕ್ಸ್ ಮಾಡ್ಕೋಬೇಕಾಗ್ತೈತೆ ರೀ. ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಆಗ್ತೈತಿ ಕಡ್ಲಿ ಪಲ್ಯ, ಅದಕ್ಕೆ ನಮ್ಮ ಅತ್ತೆಯವ್ರು ಕೊಟ್ಟು ಕಳಿಸಿದ್ರು. ಹೀಗಾಗಿ ಮಾಡಾಕತ್ತೀನಿ ನೋಡಿರಿ ನಾನು. ಸ್ವಲ್ಪ ನೀರು ಬೇಕನ್ಸಿದ್ರೆ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕ್ಕೊಂಡು ಸ್ವಲ್ಪ ಮೊಸರು ಜೋಡಿ ಎಲ್ಲ ಕಾಂಬಿನೇಷನ್ ಚಲೋ ಅನಿಸ್ತೈತೆ ರೀ. ಒಂದು ಸರಿ ಈ ಪಲ್ಯನ ಟ್ರೈ ಮಾಡಿ ನೋಡಿರಿ ಸಿಕ್ಕಿದ್ರೆ. ಆಮೇಲೆ ಈ ಥರ ಮಿಕ್ಸ್ ಮಾಡಿಕೊಂಡು ಕುದಿಸ್ಬಿಡ್ತೀನಿ ರೀ ಅಷ್ಟೇ. ಈ ಪಲ್ಯ ರೆಡಿಯಾಗಿ ಹೋಗ್ಬಿಡ್ತು. ಆಮೇಲೆ ನಮ್ಮ ಚಾನಲ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ಆಮೇಲೆ ಊಟಕ್ಕೆ ರೆಡಿ ಆಗೈತ್ರಿ. ನಾನು ಬೆಳಗ್ಗೆ ಜಾಸ್ತಿ ನಾಷ್ಟ ಮಾಡಲ್ಲ, ಅಡುಗೆನೇ ಮಾಡಿರ್ತೀನಿ ಜಾಸ್ತಿ ನಾನು. ಅದಕ್ಕೆ ಇವತ್ತಿನ ವಿಡಿಯೋ ಬೆಳಗ್ಗೆದು ಅಡುಗೆ ಏನು ಮಾಡಿದೆ ಅಂತ ತೋರಿಸಿದ್ದೆ ಅಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ. Thank you for watching.